ಇದು ನುಗ್ಗೆ ಸೊಪ್ಪು, ಫ್ರೆಶ್ ಆಗಿರೋವಂಥ ನುಗ್ಗೆ ಸೊಪ್ಪು. ಇದನ್ನು ಬಿಡಿಸ್ಕೊಳ್ಳೋದು ತೋರಿಸ್ತೀನಿ. ಇದು ಕಡ್ಡಿ ಇಲ್ಲದ ಹಾಗೆ ಎಲೆಗಳನ್ನ ಮಾತ್ರ ಹೀಗೆ ಕ್ಲೀನಾಗಿ ಬಿಡಿಸ್ಕೊಳ್ಳೋದು. ಕಡ್ಡಿ ಸ್ವಲ್ಪ ಕಹಿ ಬರುತ್ತೆ, ಆದ್ದರಿಂದ ಕಡ್ಡಿ ಇಲ್ಲದೆ ಸೊಪ್ಪನ್ನು ಮಾತ್ರ ಹಿಂಗೆ ಬಿಡಿಸಿ ಒಂದು ಶೇಖರಣೆ ಮಾಡ್ಕೊಳ್ಳೋದು. ನುಗ್ಗೆ ಸೊಪ್ಪನ್ನ ಚೆನ್ನಾಗಿ ಬಿಡಿಸ್ಬಿಟ್ಟು, ಕಡ್ಡಿ ಇಲ್ದಿದ್ದಂಗೆ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಹಚ್ಕೋಬೇಕು. ಸ್ವಲ್ಪ ಸಣ್ಣಗಿದ್ರೆ ಗೊತ್ತಾಗೋದಿಲ್ಲ, ಇದು ಹಾಕಿರೋದೇ ಗೊತ್ತಾಗೋದಿಲ್ಲ. ಇದು ನುಗ್ಗೆ ಸೊಪ್ಪು ಅಂದರೆ ಒಂಥರ ಟಾನಿಕ್ ಇದ್ದಾಗೆ ದೇಹಕ್ಕೆ. ಇದು ನುಗ್ಗೆ ಸೊಪ್ಪಲ್ಲಿ ಎಲ್ಲ ವಿಟಮಿನ್ಸು, ಮಿನರಲ್ಸು ಎಲ್ಲ ಅಂಶನೂ ಇದೆ. ಇದು ನರದೌರ್ಬಲ್ಯಕ್ಕೆ, ನರ್ವ್ ವೀಕ್ನೆಸ್ಗೆ ಮಾತ್ರ ಇದು ಹೇಳಿ ಮಾಡಿಸಿದಂಥ ಆಹಾರ. ನಮ್ಮ ದೇಹದಲ್ಲಿ ಯಾವುದಾದ್ರೂ ವಿಟಮಿನ್ಸ್ ಆಗಲಿ ಮಿನರಲ್ಸ್ ಆಗಲಿ ಕೊರತೆ ಇದ್ದರೆ, ನುಗ್ಗೆ ಸೊಪ್ಪನ್ನ ತಿಂತಾ ಇದ್ದರೆ, ಆಗಿಂದ ಆಗ ತಿಂತಾ ಇದ್ದರೆ ಆ ಕೊರತೆನೇ ಉಂಟಾಗೋದಿಲ್ಲ ನಮಗೆ. ಅಷ್ಟು ಇದನ್ನು SuperFood ಅಂತಲೇ ಹೇಳ್ಬೋದು. ಇದನ್ನು ನಾವು ಮಕ್ಕಳಿಗೂ ಒಳ್ಳೆಯದು, ದೊಡ್ಡವರು ಹಿರಿಯರಿಗೂ ಒಳ್ಳೆಯದು, ಬಾಣಂತಿರಿಗೆ, ಬಸ್ರೀರಿಗೆ ಮಾತ್ರ ಒಂದು ಸ್ವಲ್ಪ ಇದು ತುಂಬ ಹೀಟ್ ಅಂತ ಹೇಳ್ಬಿಟ್ಟು ಕೊಡೋದಿಲ್ಲ ಅಷ್ಟೇ, ಕೊಡ್ಕೂಡ್ದು. ಇದು ನುಗ್ಗೆ ಸೊಪ್ಪನ್ನ ಬಸ್ರಿ ಹೆಂಗಸರಿಗೆ ಕೊಡ್ಕೂಡ್ದು. ಇದು ಒಂದು ಸ್ವಲ್ಪ ಉಷ್ಣ ಪ್ರವೃತ್ತಿ ಇರೋದ್ರಿಂದ ಇದಕ್ಕೆ ಹೆಸರು ಕಾಳು ಹಾಕಿ ನಾವು ಮಾಡ್ತೀವಿ, ಅದು ಇದಾಗಲಿ ಅಂತ. ಇದು ಎಲ್ಲ ವಿಟಮಿನ್ಸು, ಮಿನರಲ್ಸು, ಹೆಸರು ಕಾಳು ಪ್ರೋಟೀನ್ಸು, ಹಾಗಾಗಿ ಇದು ಕಂಪ್ಲೀಟ್ ಫುಡ್ಡು ಥರ ಆಗುತ್ತೆ. ಸಿಕ್ಕಿದ್ರೆ ಮಾತ್ರ ಇದನ್ನು ಬಿಡದ ಹಾಗೆ. ಇವಾಗೇನು ಮಾರ್ಕೆಟಲ್ಲಿ ಕಂತೆ ಕಂತೆ ಕಟ್ಟಿಬಿಟ್ಟು ಮಾರ್ತಾರೆ ಇದನ್ನೆಲ್ಲ. ನುಗ್ಗೆ ಸೊಪ್ಪನ್ನ ವೇಸ್ಟ್ ಮಾಡ್ತಾ ಇಲ್ಲ ಇವಾಗ. ಹಾಗಾಗಿ ಸಿಕ್ಕಿದಾಗ ನೋಡಿದಾಗ ಬಿಡದೆ ತೊಗೊಂಡು ಬಂದು ಮನೆಯಲ್ಲಿ ಮಾಡ್ಕೊಳ್ಳಿ. ಸೊಪ್ಪಿನ ಪಲ್ಯಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹೆಸರು ಕಾಳು, ಬೇಯಿಸಿಟ್ಕೊಂಡಿರೋ ಹೆಸರು ಕಾಳು ಒಂದು ದೊಡ್ಡ ಕಪ್ಪು, ಈರುಳ್ಳಿ ಒಂದು ಕಪ್ಪು, ಮೆಣಸಿನ್ಕಾಯಿ ಹಸಿಟ್ಕೊಂಡಿದ್ದೀನಿ ನಾನು. ಇದು ಹಣ್ಣಾದ ಹಸಿ ಮೆಣಸಿನ್ಕಾಯಿ, ಹಸಿ ಇದನ್ನು ಹಾಕೋಬೋದು, ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ರುಬ್ಬಿರೋದು ಕೂಡ ಹಾಕೋಬೋದು. ಒಂದು ಬಟ್ಲು ಕೊಬ್ಬರಿಗೆ ತುರಿದಿರೋ ಕಾಯಿ, ಇನ್ನು ಒಂದು ಕಂತೆ ಅಷ್ಟು ನುಗ್ಗೆ ಸೊಪ್ಪನ್ನ ತೊಳೆದು ಕಟ್ ಮಾಡಿಟ್ಕೊಂಡಿರೋದು. ಬಾಣಲೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದೆ. ಇದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ.
ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು. ಇದಕ್ಕೆ ಬೆಳ್ಳುಳ್ಳಿ ಏನೂ ಹಾಕಲ್ಲ, ಯಾಕೆಂದರೆ ನುಗ್ಗೆ ಸೊಪ್ಪೆ ಉಷ್ಣದ ಒಂದು ಇದು ಪ್ರವೃತ್ತಿ ಇರೋದ್ರಿಂದ ನಾವು ಅದಕ್ಕೇನು ಬೆಳ್ಳುಳ್ಳಿ ಎಲ್ಲ ಏನು ಬೇಡ. ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಇದು ತುಂಬ ರುಚಿಯಾಗಿರುತ್ತೆ. ನಾವು ಚಿಕ್ಕ ಮಕ್ಕಳಿಂದನೇ ಇದನ್ನೆಲ್ಲ ತಿನ್ನಿಸೋದು ಅಭ್ಯಾಸ ಮಾಡಬೇಕು. ದೊಡ್ಡವರಾದ್ಮೇಲೆ ಅಯ್ಯೋ ಬಿಡು ಕಹಿ ಇದೆ ಪಾಪ ಮಗುಗೆ ಬೇಡ ಅಂತ ನಾವು ಬಿಟ್ಟರೆ ದೊಡ್ಡವರಾದ್ಮೇಲೆ ಅದನ್ನು ಬೇಡ ಅಂತಾರೆ ಮಕ್ಕಳು, ಬೇಗ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಚಿಕ್ಕ ಮಕ್ಕಳಿಂದನೇ ತುಂಬ ಒಳ್ಳೇದಿದು ಅಂತ ಹೇಳ್ಕೊಂಡು ಅವ್ರಿಗೆ ತಿನ್ನಿಸ್ತಾ ಇದ್ದರೆ ಅವರೇ ಕೇಳ್ತಾರೆ, ಅಮ್ಮ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಮ್ಮ ಅಂತ ಅವರೇ ಕೇಳ್ತಾರೆ. ಅದು ಏನು ಈರುಳ್ಳಿ ಸ್ವಲ್ಪ ಜಾಸ್ತಿ, ಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿಬಿಟ್ರೆ ಕಹಿ ಕೂಡ ಗೊತ್ತಾಗೋದಿಲ್ಲ, ನುಗ್ಗೆ ಸೊಪ್ಪಿನ ಕಹಿ ಗೊತ್ತಾಗೋದಿಲ್ಲ. ಇನ್ನು ಎಳೆ ಸೊಪ್ಪು ಹಾಕ್ಬಿಟ್ರೆ ಆದರೆ ನುಗ್ಗೆ ಸೊಪ್ಪು ಅಂತಲೇ ಗೊತ್ತಾಗೋದಿಲ್ಲ. ಉದ್ದಿನಬೇಳೆ ಕಡಲೆಬೇಳೆ ಸ್ವಲ್ಪ ಕೆಂಪಾದ್ಮೇಲೆ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇದಕ್ಕೇನು ಕರ್ಬೇವಿನ ಸೊಪ್ಪು ಕೂಡ ಬೇಕಾಗಿಲ್ಲ ಇದಕ್ಕೆ. ಇದೊಂದು ಸ್ವಲ್ಪ ಖಾರ ಬಿಟ್ಕೊಂಡ್ಮೇಲೆ ಎಣ್ಣೆಯಲ್ಲಿ ಈರುಳ್ಳಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಈರುಳ್ಳಿಗೆ ನಾವು ಮಾಡೋದ್ರಿಂದ ಬೇಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗುತ್ತೆ. ಒಂದು ಸ್ವಲ್ಪ ಅರಿಶಿನ ಹಾಕೋಣ. ಅರಿಶಿನ ಕೂಡ ಅಷ್ಟೇ ಎಲ್ಲದಕ್ಕೂ ಬಳಸ್ತಾ ಇರಬೇಕು ಮನೆಯಲ್ಲಿ, ಯಾಕೆಂದರೆ ಅದು ಆ್ಯಂಟಿಬಯೋಟಿಕ್ಕು, ಕ್ಯಾನ್ಸರ್ ವಿರುದ್ಧ ಹೋರಾಡೋ ಅಂಥ ಇದರಲ್ಲಿ ವಸ್ತುಗಳಲ್ಲಿ ಇದು ಪ್ರಮುಖವಾದದ್ದು ಅರಿಶಿನ. ಈರುಳ್ಳಿ ಬೆಂದಿದೆ, ಇವಾಗ ಸೊಪ್ಪು ಹಾಕ್ತಾ ಇದ್ದೀನಿ. ಸೊಪ್ಪೆಲ್ಲ ಹಾಕ್ಬಿಟ್ಟು ಅದು ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ಸೊಪ್ಪು ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಅದಂದರೆ ಬಾಡ್ಬಿಟ್ಟು ಕಡಿಮೆ ಆಗಬೇಕು, ಮೆತ್ತಗಾಗಬೇಕು. ಅಲ್ಲಿವರೆಗೂ ಒಂದು ಸ್ವಲ್ಪ ಹುರ್ಕೋಬೇಕು. ನುಗ್ಗೆ ಸೊಪ್ಪು ಈರುಳ್ಳಿ ಜೊತೆ ಚೆನ್ನಾಗಿ ಮೆತ್ತಗಾಗಿದೆ, ಬೆಂದಿದೆ. ಈಗ ಇದಕ್ಕೆ ಹೆಸರು ಕಾಳನ್ನ ಹಾಕ್ತಾ ಇದ್ದೀನಿ. ಕೊಬ್ಬರಿ ಹಾಕ್ತಾ ಇದ್ದೀನಿ ಜೊತೆಗೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾದ ನುಗ್ಗೆ ಸೊಪ್ಪಿನ ಪಲ್ಯ ತಯಾರಾಗುತ್ತೆ. ಎಲ್ಲ ಆದಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡೋದು, ಒಂದು ಅರ್ಧದಲ್ಲಿ ಒಂದು ಚಮಚದಷ್ಟು ನಿಂಬೆಹಣ್ಣಿನ ರಸ ಹಿಂಡಿದ್ರೆ ನುಗ್ಗೆ ಸೊಪ್ಪಿನ ಪಲ್ಯ ಕಂಪ್ಲೀಟ್ ಆಗುತ್ತೆ. ರುಚಿ ರುಚಿಯಾದ ನುಗ್ಗೆ ಸೊಪ್ಪಿನ ಪಲ್ಯ ತಯಾರಾಗಿದೆ ತಿನ್ನಲಿಕ್ಕೆ. ಮೇಲೆ ಬೇಕಿದ್ರೆ ಒಂದು ಸ್ವಲ್ಪ ಕಾಯಿನ ಹಾಕೋಬೋದು.
ಕಾಯಿ ಸ್ವಲ್ಪ, ಇನ್ನೂ ಸ್ವಲ್ಪ ಕಾಯಿ ಜಾಸ್ತಿ ಹಾಕೋದ್ರಿಂದ ಅದು ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ಮೊದಲು ಮೊದಲು ಸ್ವಲ್ಪ ಹೆಸರು ಕಾಳು, ಕಾಯಿ, ಈರುಳ್ಳಿ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ಅದು ನುಗ್ಗೆ ಸೊಪ್ಪಿಂದು ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ಪೌಷ್ಟಿಕಾಂಶಯುಕ್ತ ಎಲ್ಲರೂ ತಿನ್ನಲೇಬೇಕಾದಂತಹ ನುಗ್ಗೆ ಸೊಪ್ಪಿನ ಪಲ್ಯ ನಿಮಗಾಗಿ.